ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈ ವರ್ಷದ ಅಂದರೆ ಶ್ರೀ ಶೋಭಾಕೃತನಾಮ ಸಂವತ್ಸರದ ಪಾಲ್ಗುಣ ಮಾಸ ಶಿಶಿರ ಋತು ಉತ್ತರಾಯಣ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿಯನ್ನು ನಾಳೆ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂವತ್ಸರದ ಕೊನೆಯ ಸಂಕಷ್ಟಹರ ಚತುರ್ಥಿ ಇದಾಗಿರುತ್ತೆ ಅನ್ನುವಂಥದ್ದು. ಮುಂದೆ ನಮಗೆ ಕ್ರೋಧಿ ನಾಮ ಸಂವತ್ಸರದ ಒಂದು ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಈ ಸಂವತ್ಸರದ ಕೊನೆಯ ಸಂಕಷ್ಟಹರ ಚತುರ್ಥಿ. ವಿಶೇಷವಾಗಿ ನಾಳೆ ಸೂರ್ಯೋದಯ 6:18, ಸೂರ್ಯಾಸ್ತ 6:31. ನಾಳೆ 6:56 ತದಿಗೆ ಇದ್ದರೆ ತದನಂತರ ನಮಗೆ ಚೌತಿ ತಿಥಿ ಪ್ರಾಪ್ತವಾಗತ್ತೆ. ಸ್ವಾತಿ ನಕ್ಷತ್ರ ಉದಯ ಕಾಲದಲ್ಲಿ ನಮಗೆ ಇದ್ದರೆ ತದನಂತರ ನಮಗೆ ವಿಶಾಖ ನಕ್ಷತ್ರ ಪ್ರಾಪ್ತವಾಗ್ತಾ ಇದೆ. ಹರ್ಷಣ ಯೋಗದಲ್ಲಿ ಈ ಬಾರಿಯ ಒಂದು ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಈ ಸಂವತ್ಸರದಲ್ಲೇ ದೂರವಾಗಲಿ, ಮುಂದೆ ನಮಗೆ ಬರ್ತಾ ಇರುವಂತಹ ನೂತನ ಸಂವತ್ಸರದಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರದೇ ಇರಲಿ ಅಂತ ಹೇಳಿ ಈ ಬಾರಿಯ ವಿಶೇಷ ಸಂಕಷ್ಟಹರ ಚತುರ್ಥಿಯನ್ನು ನಾಳೆ ಆಚರಣೆ ಮಾಡೋಣ. ಪ್ರತಿಯೊಬ್ಬರು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡುವಂತಹ ಸರಳ ವಿಧಿವಿಧಾನವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಸರಿ ಸಾಕಷ್ಟು ಬಾರಿ ಹೇಳಿದ್ದೀನಿ, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಮನುಷ್ಯ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಗಣೇಶನ ವಿಶೇಷ ಅನುಗ್ರಹ ನಮಗಿದ್ರೆ ನಮಗೆ ಬರುವ ಸಂಕಷ್ಟಗಳೆಲ್ಲವೂ ಕೂಡ ದೂರವಾಗತ್ತೆ ಅಂತ ಹೇಳಿ. ಹಾಗಾಗಿ ನಾಳೆ ಬೆಳಗ್ಗೆನೇ ಎದ್ದು ತಲೆಗೆ ಸ್ನಾನವನ್ನು ಮಾಡಿಕೊಂಡು ವ್ರತಧಾರಣೆಯನ್ನು ಮಾಡಬೇಕು. ನಾಳೆ ವಿಶೇಷವಾಗಿ ಗಣಪತಿಗೆ ಗರಿಕೆ ಪತ್ರೆಗಳನ್ನು ಏರಿಸಬೇಕು, ಕೆಂಪು ಹೂವನ್ನು ಏರಿಸಬೇಕು. ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಅದರೊಳಗಡೆ ಚಂದ್ರನ ಆಕಾರವನ್ನು ಬರಿಬೇಕು. ತದನಂತರ ಗಣಪತಿಯ ಬಲಭಾಗದಲ್ಲಿ ಆ ತಟ್ಟೆಯನ್ನು ಇಟ್ಟು ಗಣಪತಿಯ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ನಿಮಗೆ ರಂಗೋಲಿಯಲ್ಲೂ ಕೂಡ ಹಾಕೊಳ್ಬಹುದು, ಇಲ್ಲ ಚಂದ್ರನ ಒಂದು ಬಿಂಬ ನಿಮ್ಮ ಮನೆಯಲ್ಲಿ ಇದೆ ಅಂದರೆ ಅದನ್ನು ಕೂಡ ನಾಳೆ ನೀವು ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ಈಗಾಗಲೇ ಸಾಕಷ್ಟು ಬಾರಿ ನಾನು ನಿಮಗೆ ಚಂದ್ರನ ಒಂದು ಈ ಒಂದು ಸಂಕಷ್ಟ ಚತುರ್ಥಿಯ ವಿಶೇಷತೆಯನ್ನು ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿಯೇ ಈ ಬಾರಿಯೂ ಕೂಡ ಆಚರಣೆಯನ್ನು ಮಾಡುವಂಥದ್ದು. ಸಂಕಲ್ಪವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾಳೆ ಬೆಳಗ್ಗೆ ನೈವೇದ್ಯ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಿದ್ರೆ ಆಯಿತು. ನಾಳೆ ಸಾಯಂಕಾಲ ನೀವು ಅಡಿಗೆ ನೈವೇದ್ಯವನ್ನು ಮಾಡಬೇಕು. ಯಾಕಂದರೆ ಪೂರ್ಣ ದಿನ ನೀವು ನಿರಾಹಾರರಾಗಿದ್ದು ಸಂಜೆ ಚಂದ್ರೋದಯವಾದ ನಂತರ ಚಂದ್ರನ ದರ್ಶನವನ್ನು ಮಾಡಿ ಉಪವಾಸವನ್ನು ಅಂತ್ಯ ಮಾಡಬೇಕು. ಸಾಧ್ಯವಾದಷ್ಟು ಕೆಲವರು ಮೊಸರನ್ನ ಅದು ಇದು ಅಂತ ತಿಂತಾರೆ ರಾತ್ರಿ, ಆದರೆ ಉಪ್ಪಿಲ್ಲದಂಥ ಊಟ ಮಾಡುವಂಥದ್ದು ಶ್ರೇಷ್ಠತೆ. ಹಾಗಾಗಿ ಉಪ್ಪಿಲ್ಲದೆ ಇರುವಂಥ ಆಹಾರವನ್ನು ನೀವು ರಾತ್ರಿ ಚಂದ್ರ ದರ್ಶನದ ನಂತರ ಸೇವಿಸಬೇಕು. ನಿಮಗೇನಾದರೂ ಚಂದ್ರ ಕಾಣಿಸ್ತಾ ಇಲ್ಲ ನಮ್ಮ ಒಂದು ಸರೌಂಡಿಂಗಲ್ಲಿ ಅನ್ನೋದಾದರೆ, ನೀವೇನು ಚಂದ್ರನ ಒಂದು ಬಿಂಬವನ್ನು ಇಟ್ಟು ಪೂಜೆ ಮಾಡಿರ್ತೀರಿ, ರಂಗೋಲಿಯನ್ನು ಹಾಕಿ ಪೂಜೆ ಮಾಡಿರ್ತೀರಿ, ಆ ಚಂದ್ರನ ದರ್ಶನವನ್ನು ಮಾಡಿಕೊಂಡು ಅಡುಗೆ ನೈವೇದ್ಯವನ್ನು ಗಣಪತಿಗೆ ಮಾಡಿ ಚಂದ್ರನಿಗೂ ಮಾಡಿ ತದನಂತರ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಒಂದು ಉಪವಾಸವನ್ನು ಸಮಾಪ್ತಿ ಮಾಡುವಂಥದ್ದು. ಈ ರೀತಿ ಸಂಕಷ್ಟಹರ ಚತುರ್ಥಿಯನ್ನು ನಾಳೆ ಆಚರಣೆಯನ್ನು ಮಾಡಬೇಕು. ಉಪ್ಪಿಲ್ಲದಂಥ ಆಹಾರವನ್ನು ನೀವು ನಾಳೆ ರಾತ್ರಿ ಸೇವನೆಯನ್ನು ಮಾಡಬೇಕು.
ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾದಂಥ ಒಂದು ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಾಳೆ ಸಾಧ್ಯವಾದರೆ ನಿಮಗೆ 21 ಬಾರಿ ಪಾರಾಯಣವನ್ನು ಮಾಡಿ ಅಥವಾ 3 ಬಾರಿ ಆದರೂ ಈ ಶ್ಲೋಕವನ್ನು ಪಾರಾಯಣ ಮಾಡಿ. ನಮ್ಮ ಸಂಕಷ್ಟಗಳೆಲ್ಲವೂ ಕೂಡ ಈ ಒಂದು ಸಂವತ್ಸರದಲ್ಲಿ ದೂರವಾಗಲಿ. ಈ ಶೋಭಾಕೃತನಾಮ ಸಂವತ್ಸರದ ಕೊನೆಯ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಈ ಸಂಕಷ್ಟಹರ ಚತುರ್ಥಿ ಮಾಡ್ತಾ ಇರುವಂಥ ಎಲ್ರಿಗೂ ಕೂಡ ಅನುಗ್ರಹವಾಗಲಿ, ಗಣಪತಿಯ ಅನುಗ್ರಹ ಅಂತ ಹೇಳ್ತಾ ಶ್ಲೋಕವನ್ನು ಪಾರಾಯಣ ಮಾಡಿ ನಾನೊಮ್ಮೆ ಕೇಳಿಸ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಶ್ಲೋಕವನ್ನು ಬರೆದು ಹಾಕಿರ್ತೀನಿ, ತಾವು ಆ ಶ್ಲೋಕವನ್ನು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನಾಳೆಗೆ ಪೂಜೆಗೆ ಆದಮೇಲೆ ನೀವು ಶ್ಲೋಕ ಪಾರಾಯಣವನ್ನು ಮಾಡಬಹುದು. ಫಸ್ಟು ಶ್ಲೋಕ ಹೇಳ್ಬಿಡ್ತೀನಿ, ತದನಂತರ ಸಂಕಲ್ಪವನ್ನು ಹೇಳ್ತೀನಿ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇನ್ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಚ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸ್ಯೈ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀನಾರದಪುರಾಣೇ ಸಂಕಷ್ಟನಾಶನ ಗಣಪತಿ ಸ್ತೋತ್ರಂ ಸಂಪೂರ್ಣಂ. ಈ ರೀತಿ ಗಣಪತಿಯ ಒಂದು ಶ್ಲೋಕವನ್ನು ನಾಳೆ ತಪ್ಪದೆ 3 ಬಾರಿ ಆದರೂ ನೀವು ಪಾರಾಯಣವನ್ನು ಮಾಡಬೇಕು. ನಿಮಗೆ ಸಮಯ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ 21 ಬಾರಿ ನಾಳೆ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಿ, ಇಲ್ಲ 3 ಬಾರಿ ಆದರೂ ಕಡಾಖಂಡಿತವಾಗಿ ಪಾರಾಯಣವನ್ನು ಮಾಡಿ. ನಿಮ್ಮ ಎಷ್ಟೋ ಸಂಕಷ್ಟಗಳು ದೂರವಾಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನಾಳೆ ತಪ್ಪದೆ ಪ್ರತಿಯೊಬ್ಬರು ಕೂಡ ಈ ಶ್ಲೋಕವನ್ನು ಪಾರಾಯಣವನ್ನು ಮಾಡಿ. ಇನ್ನು ಸಂಕಲ್ಪವನ್ನು ಹೇಳ್ತೀನಿ, ನಾನು ಸಂಕಲ್ಪವನ್ನು ಹೇಳ್ತೀನಿ. ತಾವು ಕೈಯಲ್ಲಿ ಅಕ್ಷತೆಯನ್ನು ಮತ್ತು ಹೂವನ್ನು ಇಟ್ಕೊಂಡು ಸಂಕಲ್ಪ ಕೇಳಿಸ್ಕೊಳ್ಳಿ. ತದನಂತರ ನೀವು ಒಂದು ಉದ್ಧರಣೆ ನೀರನ್ನು ಹಾಕೊಂಡು ಒಂದು ತಟ್ಟೆಗೆ ಅಕ್ಷತೆ ಹೂವನ್ನು ಬಿಟ್ಟರೆ ಸಾಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರಾಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಶೋಭಾಕೃತನಾಮ ಸಂವತ್ಸರೇ ಉತ್ತರಾಯಣೆ ಶಿಶಿರ ಋತು ಪಾಲ್ಗುಣಮಾಸೆ ಕೃಷ್ಣಪಕ್ಷೇ ಚತುರ್ಥ್ಯಾಂ ತಿಥೌ ಗುರುವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮೋಪಾತ ಸಮಸ್ತ ದುರಿತಕ್ಷದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದಾಯುರಾರೋಗ್ಯ ಐಶ್ವರಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರದ್ವಾರ ದೀರ್ಘಾಯುಷ್ಯ ವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯ ಪ್ರಾಪ್ತ್ಯರ್ಥಂ ವಿದ್ಯಾಧನ ಪಶುಪುತ್ರ ಲಾಭಾದಿ ಸಂಕಷ್ಟಹರ ಗಣಪತಿ ವ್ರತೋಕ್ತ ಫಲವಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾಮಿಳಿತ ದ್ರವ್ಯೈಃ ಶ್ರೀ ಸಂಕಷ್ಟಹರಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ. ಈ ರೀತಿ ಸಂಕಲ್ಪವನ್ನು ಕೇಳಿಸ್ಕೊಂಡು ತಮ್ಮ ಕೈಯಲ್ಲಿರುವಂಥ ಉದ್ಧರಣೆ ಮತ್ತು ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡಿ ಸ್ನೇಹಿತರೆ. ನಾಳೆ ಪೂರ್ಣ ದಿನ ಉಪವಾಸ ಮಾಡಿ, ತದನಂತರ ಸಂಜೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆ ಅಡಿಗೆಯನ್ನು ನೈವೇದ್ಯ ಮಾಡಿ ಗಣಪತಿಗೆ ಮತ್ತು ಚಂದ್ರನಿಗೆ ನೈವೇದ್ಯವನ್ನು ತೋರಿಸಿ ನಾಳೆ ರಾತ್ರಿ ನೀವು ಉಪವಾಸವನ್ನು ಅಂತ್ಯ ಮಾಡುವಂಥದ್ದು. ನಿಮ್ಮೆಷ್ಟೋ ಕಷ್ಟಗಳು ದೂರವಾಗತ್ತೆ ಸಂಕಷ್ಟಹರ ಚತುರ್ಥಿಯ ಒಂದು ಆಚರಣೆಯಿಂದ. ಹಾಗಾಗಿ ತಪ್ಪದೆ ನಾಳೆ ಪ್ರತಿಯೊಬ್ಬರು ಕೂಡ ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಣೆಯನ್ನು ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.